ಅವಮಾನ. ಇಂಟರ್ನ್ಯಾಷನಲ್ ಕಿಂಗ್ ಎಂದು ಮೆರೆದಾಡ್ತಿದ್ದ ನನಗೆ ಮೊದಲ ಬಾರಿಗೆ ಅವಮಾನ. ಒಂದು ಕಡೆ ಫಾರಿನ್ ಪಾರ್ಟಿಯಿಂದ ಹುಲಿ ಜಿಂಕೆಗಳ ಚರ್ಮದ ಒತ್ತಡ, ಮತ್ತೊಂದು ಕಡೆ ಆ ಪೊಲೀಸ್ ಆಫೀಸರ್ ಕಾರ್ತಿಕನ ಸರ್ಪಗಾವಲು. ಲೇ ಕಾರ್ತಿಕ, ಮೈ ಮೇಲೆ ಕಾಕಿ ಮೈಯಲ್ಲಿ ಬಿಸಿ ರಕ್ತ ಹರಿದಾಡ್ತಿದೆ ಎಂದು ನನ್ನ ನಂಬಿಕೆಯ ಬಲಗೈ ಬಂಟರನ್ನು ಎನ್ಕೊಂಡ ಹೆಸರಲ್ಲಿ ಒಡೆದು ಉರುಳಿಸಿ ನನಗೆ ಬಲಗೈ ಬಂಟರೇ ಇಲ್ಲದಂತೆ ಮಾಡಿದೀಯಲ್ಲ ಮಗನೇ, ನಿನಗೆ ಜೀವಂತವಾಗಿ ಸಮಾಧಿ ಕಟ್ಟಿಬಿಡುತ್ತಿದ್ದೆ. ಆದರೆ ನನ್ನ ಪಾರ್ಟ್ನರ್ ಶಿವರಾಜನಳೆಯ ಎಂಬ ಒಂದೇ ಕಾರಣದಿಂದ ಇನ್ನೂ ಬದುಕಿದೀಯ. ಆ ಶಿವರಾಜ ಬರಲಿ, ಶೀಘ್ರದಲ್ಲೇ ಅಂಕುಶ ಹಾಕುವನು. ಸೋದರಳಿಯ ಎನ್ನುವ ಸೆಂಟಿಮೆಂಟ್ ತೊರೆದು ಸೂಟ್ ಮಾಡಿ ಬಿಸಾಡಿ ಬಿಡುವನು. ತೀರ್ಮಾನ ಮಾಡೇ ಬಿಡುತ್ತೇನೆ.
ಏನ್ ಮಾವ, ಹಗಲು ರಾತ್ರಿ ಎನ್ನದೆ ಕುಡಿತಕ್ಕೆ ಶರಣಾಗಿದ್ದಾರಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ಜ್ವಾಲ
ಏನಾಗಿದೆ ಅಂತ ಈ ರೀತಿ ಮಾಡ್ತಾ ಇದ್ದೀರಾ?
ಜ್ವಾಲ, ನನ್ನನ್ನ ಕಂಡ ಪೊಲೀಸ್ ಆಫೀಸರ್ ಟಾಟ ಮಾಡುತ್ತಾ ಹೊರಟು ಹೋಗುತ್ತಿದ್ದರು. ಆದರೆ ಬಿಸಿ ರಕ್ತದ ಯುವಕನೆಂಬ ಅಮ್ಮಿನಿಂದ, ಆ ಶ್ರೀರಾಮಚಂದ್ರನಳಿಯ ಎನ್ನುವ ದಿಮಾಕಿನಿಂದ ನನ್ನ ಬಿಸ್ನೆಸ್ ಪಾಸ್ಟರ್ಗೆ ಬಿಸಿ ತಲೆ ಹಾಕಿ ನನ್ನ ಹಿಂಬಾಲಕರು ನನ್ನ ಎನ್ಕೌಂಟರ್ ಹೆಸರಿನಲ್ಲಿ ಸೂಟ್ ಮಾಡಿ ಬಿಸಾಡಿದ್ದಾನೆ ಆ ಕಾರ್ತಿಕ್.
ಎಂತೆಂತ ಪೊಲೀಸ್ನವರು ನಿಮ್ಮ ಡೀಲಿನಲ್ಲಿ ಇದ್ದಾರೆ. ಒಂದು ಕೇವಲ ಎಸ್ ಪಿಗಾಗಿ ಇಷ್ಟೊಂದು ಹೆದರೋದಾ ಹೇಳಿ ಮಾವ?
ಜ್ವಾಲ, ಬಲೆ ಬೀಸುವುದು ಸುಲಭ, ಬಲೆ ಬೀಸುವಲು ನಾನಾದರೂ ನಂಬಿಕಿಸ್ತ ಬೇಟೆಗಾರ ಬೇಕಲ್ಲವೇ?
ಅಂದ್ರೆ ನಿಮ್ಮ ಹಾತ್ರದಲ್ಲಿ ನಂಬಿಗಸ್ತ ಬೇಟೆಗಾರ ಯಾರೂ ಇಲ್ವಾ?
ಇದು ನಂಬಿಕಿಸ್ತ ಬೇಟೆಗಾರನಿಂದ ಆಗುವ ಕೆಲಸವಲ್ಲ. ನನ್ನ ಕಣ್ಗೊಡನೆ ಹುಲಿಯಂತೆ ಗರ್ಜಿಸವನ ಮುಂದೆ ಜಿಂಕೆ ಕಟ್ಟಿ ಕೆಲಸ ಸಾಧಿಸಬೇಕಾಗಿದೆ.
ಓ, ಅರ್ಥವಾಯ್ತು ಬಿಡಿ.
ಅರ್ಥವಾದರೆ ಏನಂತೆ? ನೀನು ಹುಲಿಯ ಮುಂದೆ ಜಿಂಕೆಯಾಗಲು ಒಪ್ಪುತ್ತಿಲ್ಲವಲ್ಲ, ಅದಕ್ಕೆ ನಾನು ಆಲೋಚಿಸುತ್ತಿದ್ದೆ.
ಮಾವ, ನೀವೇ ಹೇಳಿದ ಹಾಗೆ ಆ ವಿಶ್ವನನ್ನು ನನ್ನ ಕಾಲಡಿಯಲ್ಲಿ ಹಾಕಿಕೊಂಡು ನನ್ನ ಕೆಲಸವನ್ನೇ ಮಾಡ್ಬೋದು. ಆದ್ರೆ ಇದರಿಂದ ನನಗೇನು ಪ್ರಯೋಜನ?
ಜ್ವಾಲ, ಇಲ್ಲಿಯವರೆಗೂ ಆಸೆ ಹಚ್ಚಿ ಬಿಡುತ್ತಿದ್ದ ನಾನು ನಿನಗೆ ಖಂಡಿತವಾಗಲೂ ಮಾತು ಕೊಡುವೆ. ಆ ಕಾರ್ತಿಕನನ್ನು ನನ್ನ ಸಾಮ್ರಾಜ್ಯದಲ್ಲಿ ನಿಲ್ಲಿಸಿ ಅರಿಕೆ ಕುರಿಯನ್ನಾಗಿ ಮಾಡಿದ ಮರುಕ್ಷಣವೇ ಈ ಸಮಾಜದವರು ನನ್ನ ಹೆಂಡತಿಯನ್ನು ಸ್ಥಾನ ಕೊಡುವೆ.
ಹ್ಮ್ ಈ ಮಾತನ್ನು ನಾನು ನಂಬಬಹುದಾ? ಯಾಕೆಂದ್ರೆ ಇದುವರೆಗೆ ನೀವ್ ಹೇಳಿದ ಕೆಲಸವನ್ನೇ ಮಾಡ್ತೀರಾ. ಹತ್ತು ವರ್ಷದಿಂದ ನನ್ನನ್ನು ಸಾಕಿ ನಿಮ್ಮ ಜೊತೆಲಿ ಇಟ್ಕೊಂಡಿದ್ದೀರಾ ಅಂದಾಗ ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಮತ್ತೊಬ್ಬರ ಹತ್ರ ಕಳಿಸಿದ್ರು ಮತ್ತೆ ಹೆಂಡತಿ ಸ್ಥಾನವನ್ನೇ ನೀವು ನನಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರಾ?
ಜೋ
ಯಾಕೆ ನಿಮ್ಮ ಮೇಲೆ ನನಗೆ ಸಂಶಯ ಬರ್ತಾ ಇದೆ?
ಜ್ವಾಲ, ನೂರಾರು ಹೆಂಗಸರ ಶೀಲವರದ ನಾನು ನನಗಾಗಿ ನನ್ನ ತನ್ನ ಶೀಲ ಕಳೆದುಕೊಳ್ಳಲು ನಿಂತವಳನ್ನು ನಾನು ಎಂದಿಗೂ ಕೈ ಬಿಡೋದಿಲ್ಲ. ಇದು ನನ್ನ ಆತ್ಮಸಾಕ್ಷಿಯಾಗಿ ಹೇಳುತ್ತೇನೆ.
ಹಾಗಾದ್ರೆ ನಾಳೆಯಿಂದಲೇ ಆ ವಿಶ್ವನನ್ನು ನನ್ನ ಬಲೆಯಲ್ಲಿ ಹಾಕಿಕೊಳ್ತೇನೆ.
ಅದಕ್ಕೇನಂತೆ, ಆ ಮೊದಲು ಆ ಈಶ್ವರನನ್ನು ನಿನ್ನ ಬೆಲೆಯಲ್ಲಿ ಹಾಕಿಕೊಂಡು ಬಂಧಿಸಿಕೋ. ಅವನಿಗೆ ಮದುವೆ ಮಂಟಪದಲ್ಲಿ ಒಂದು ಗತಿ ಕಾಣಿಸಿ ಅವನ ನೆತ್ತರಿಂದ ನಿನಗೆ ತಿಲಕ ಬಿಡುವೆ.
ಹಾಗಾದ್ರೆ ನಾಳೆಯಿಂದಲೇ ಆ ವಿಶ್ವನ ಹಣೆ ಬರವನ್ನು ನಾನೇ ಬರೀತೇನೆ, ಸರಿನಾ?
ಈ ಸಂತೋಷ ಸಂಭ್ರಮಕ್ಕೆ ಏನಾದರೊಂದು ಕಾಣಿಕೆ ನೀಡುವೆ. ಹತ್ತಿರ ಬಾಜ್ವಾಲ.
ರವಿವರ್ಮನ ಶ್ಯಾಮಲ ಶ್ಯಾಮಲ ಶ್ಯಾಮಲೆ ಈದರಿಗಿಳಿದ ಮೇನಕೆ ಮೇನಕೆ ಮೇನಕೆ. ರವಿವರ್ಮನ ಶ್ಯಾಮಲ ಶ್ಯಾಮಲ ಶ್ಯಾಮಲೆ ಈದರಿಗಿಳಿದ ಮೇನಕೆ ಮೇನಕೆ ಮೇನಕೆ. ನನ್ನ ಮನದ ದೇವತೆ, ಮೌನ ಮನದ ದೇವತೆ, ನನ್ನ ಮನದ ದೇವತೆ, ಮೌನ ಮನದ ದೇವತೆ. ತಲ್ಲಣ ತಲ್ಲಣ ತಲ್ಲಣ, ಇದು ಪ್ರೇಮಾಯಣ, ಇದು ರೋಮಾಂಚನ, ಇದು ಪ್ರೇಮಾಯಣ, ಇದು ರೋಮಾಂಚನ. ರವಿವರ್ಮನ ಶ್ಯಾಮಲ ಶ್ಯಾಮಲ ಶ್ಯಾಮಲೆ ಈದರಿಗಿಳಿದ ಮೇನಕೆ ಮೇನಕೆ ಮೇನಕೆ. ಮಿಂಚು ಕಂಗಳ ಗೆಲುವು ಗೆಲುವು, ಪ್ರಾಯಮೋಹದ ಒಲವು ಒಲವು. ಮಿಂಚು ಕಂಗಳ ಗೆಲುವು ಗೆಲುವು, ಪ್ರಾಯಮೋಹದ ಒಲವು ಒಲವು. ಭೂಮಿಗೆ ಜಾರಿತು ಈ ಅಪ್ಪರಿ, ಮನದಿ ಮೂಡಿತು ಈ ತಾವರಿ. ಭೂಮಿಗೆ ಜಾರಿತು ಈ ಅಪ್ಪರಿ, ಮನದಿ ಮೂಡಿತು ಈ ತಾವರಿ. ತಲ್ಲಣ ತಲ್ಲಣ ತಲ್ಲಣ, ಇದು ಪ್ರೇಮಾಯಣ, ಇದು ರೋಮಾಂಚನ, ಇದು ಪ್ರೇಮಾಯಣ, ಇದು ರೋಮಾಂಚನ. ರವಿವರ್ಮನ ಶ್ಯಾಮಲ ಶ್ಯಾಮಲ ಶ್ಯಾಮಲೆ ಈದರಿಗಿಳಿದ ಮೇನಕೆ ಮೇನಕೆ ಮೇನಕೆ. ಲಲ ಲಾ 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 ಲಾ.
ನೀವು ಇಲ್ಲೇ ಕುಳಿತುಕೊಳ್ಳಿ, ನಿಮಗಾಗಿ ಸ್ಪೆಷಲ್ ಏನಾದರೂ ಸ್ವೀಟ್ ತೆಗೆದುಕೊಂಡು ಬರ್ತೀನಿ.
ಹಲೋ ಇನ್ಸ್ಪೆಕ್ಟರ್ ಕಾರ್ತಿಕ್, ಬನ್ನಿ. ಇದ್ದಕ್ಕಿದ್ದಂತೆ ನಮ್ಮ ಮನೆಗೆ ಆಗಮಿಸಿ ಬಿಟ್ಟಿದ್ದೀರಿ.
ಯಾಕೆ ಮಿಸ್ಟರ್ ಮುರುಘರಾಜ್, ನಾ ಬಂದ ಕಾರಣ ಗೊತ್ತಿಲ್ಲವಾ? ಅಥವಾ ಗೊತ್ತಿದ್ದರೂ ನನ್ನ ಬಾಯಿಂದ ಕೇಳಿಸಿಕೊಳ್ಳಬೇಕೆನ್ನುವ ಆಲೋಚನೆಯ? ಹಾಗಾದರೆ ಕೇಳು, ಬಾಯಿಂದ ಯಾಕೆ ಮಗನೇ, ಕೈಯಿಂದಲೇ ಕಾರಣ ಹೇಳ್ತೇನೆ.
ಮಿಸ್ಟರ್ ಕಾರ್ತಿಕ್, ಬರುವಾಗಲೇ ಮುಂಗಾರಿನ ಮಳೆಯಂತೆ, ಗುಡುಗು ಸಿಡಿಲಿನ ಆರ್ಭಟದಂತೆ ನನ್ನವರನ್ನು ಎನ್ಕೌಂಟರ್ ಹೆಸರಿನಲ್ಲಿ ಸೂಟ್ ಮಾಡಿ ಬಿಸಾಡಿದ್ದೀಯಲ್ಲ, ನನ್ನ ಬಗ್ಗೆ ನಿನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಅಂತ ಕಾಣಿಸುತ್ತದೆ.
ಮೊತ್ತ ಬಾಯ್, ನೀನೆಂತ ದರಡಿಕೋರ? ಕಾಡು ಪ್ರಾಣಿಗಳ ಬೇಟೆಯಾಡುವ ಕಲಿಯುಗದ ವೀರಪ್ಪನ ಬಗ್ಗೆ ಸ್ಟೇಷನ್ನಲ್ಲಿ ಯಾಕೆ ವಿಚಾರಿಸಲಿ? ನಿನ್ನ ಇಡೀ ಜಾತಕವನ್ನೇ ನಾನು ಮೊನ್ನೆ ಮೀಡಿಯಾದಲ್ಲಿ ನೋಡಿ ತಿಳಿದುಕೊಂಡಿರುವೆ. ನೋಡು, ಮೊದಲು ಈ ಭಾಗದ ಸಾವಿರಾರು ಎಕರೆ ಅಭಯಾರಣ್ಯದಲ್ಲಿ ಹಗಲೊತ್ತೇ ಮನುಷ್ಯ ಓಡಾಡಕ್ಕೆ ಎದುರುತ್ತಿದ್ದರು. ಅಲ್ಲಿನ ಹುಲಿ ಸಿಂಹಗಳ ಬಗ್ಗೆ ತಿಳಿದವರು. ಆದರೆ ಅವುಗಳನ್ನು ನೀವು ಬೇಟೆಯಾಡಿ ಅವುಗಳ ಚರ್ಮ ಸುಲಿದು ಆನೆ ಕೊಂದು ದಂತುಗಳನ್ನು ಹೊರದೇಶಕ್ಕೆ ಕಳಿಸಿಕೊಡಲು ಶುರು ಮಾಡಿದಾಗಿನಿಂದ ಕಾಡು ಪ್ರಾಣಿಗಳ ಸಂತತಿಯೇ ನಾಶವಾಗುತ್ತದೆ. ಕೊನೆಯದಾಗಿ ಹೇಳ್ತಿದ್ದೇನೆ, ನಿನ್ನ ಸಹಚರಿಗಾದ ಗತಿ ನಿನಗೂ ಆಗಬಾರದಂದರೆ ಈ ಕ್ಷಣದಿಂದಲೇ ನಿನ್ನ ಕಳ್ಳ ಕಸಬು ನಿಲ್ಲಿಸಿಬಿಡು. ಇಲ್ಲವಾದರೆ ಕಾನೂನಿನ ಮುಖಾಂತರ ಹೇಳೋದನ್ನು ಬಿಟ್ಟು ಕಾನೂನಿನ ಮರೆಯಲ್ಲಿ ಮರೆಯಾಗಿಸಿ ಬಿಡುತ್ತೇನೆ. ಎತ್ತರ
ಏಯ್ ಎತ್ತರ, ನನ್ನ ಹಿಂಬಾಲಕರು ಹೊಡೆದ ಮಾತ್ರಕ್ಕೆ ನೀನೇನು ದೊಡ್ಡ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಲ್ಲ.
ಏ ಮುರುಘರಾಜ್,
ನಿನ್ನಂತ ನೂರಾರು ಆಫೀಸರ್ ಬಂದು ನನಗೆ ಸೆಲೆಕ್ಟ್ ಹೊಡೆದು ಹೋಗಿದ್ದಾರೆ. ಮೊದಲು ಅದನ್ನು ನೆನಪಿನಲ್ಲಿಟ್ಟುಕೋ.
ಲೇ ಮುರುಘರಾಜ್, ನಿನಗೆ ಸೆಲೆಕ್ಟ್ ಹೊಡೆಯವರಿಗೆ ಸಂಬಳ ಸಾಕಾಗಿಲ್ಲ ಅಂತ ನಿನ್ನಂತವನ ಏಸಿಗೆ ತಿನ್ನುವ ಅಭ್ಯಾಸ ಇದೆ ಅಂದ ಮಾತ್ರಕ್ಕೆ ಎಲ್ಲ ಆಫೀಸರ್ ನಿನ್ನ ಏಸಿಗೆಗೆ ಆಸೆ ಪಟ್ಟು ಕುಳಿತುಕೊಂಡಿರ್ತಾರೆ ಎಂದ್ಕೋಬೇಡ. ಕಾನೂನಿನಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಸದಾ ಜಯ ಇದೆ ಅನ್ನೋದು ನಿಮಗೆ ತಿಳಿದಿಲ್ಲ.
ನಿನ್ನ ಕಾನೂನಿನ ಕೋಟೆಯಲ್ಲಿ ಸತ್ಯ, ನ್ಯಾಯ, ನೀತಿ ಇನ್ನು ಜೀವಂತವಾಗಿದೆ ಅಂತ ನೀನು ತಿಳಿದಿದ್ದಾರೆ. ಅದು ನಿನ್ನ ಮೂರ್ಖತನವಾದೀತು. ಈ ಮೃಗರಾಜ ತೊಡೆ ತಟ್ಟಿದ್ದರೆ ತೊಂಡು ಒಡೆದು ಹೋಗಿ ಬಿಡ್ತಿದೆ ನೀನು ತಿಳಿದಿರುವ ಸತ್ಯ, ನ್ಯಾಯ, ನೀತಿ. ಇಂಟರ್ನ್ಯಾಷನಲ್ ಕಿಂಗ್ ಎಂದು ಹೆಸರು ಪಡೆದಿರುವ ಈ ಮೃಗರಾಜನ ಮನೆಗೆ ಜಿಪ್ಪಿನಿಂದ ಬಂದವರು ಹೊರಗೆ ಹೋದವರಿಲ್ಲ. ಕಾಡು ಪ್ರಾಣಿಗಳ ದಂಧೆಯಲ್ಲಿ ಇಪ್ಪತ್ತು ವರ್ಷ ಅವಧಿಯಲ್ಲಿ ಕಾನೂನಿನ ಕಣ್ಣಿಗೆ ಮಣ್ಣು ಎರಚಿ ಅದು ಹೇಗೆ ಕಲಿಯುಗದ ಕುಬೇರನಾಗಿ ಮೆರೆದನು ಹಾಗೇನೆ ಜೀವನದ ಕೊನೆ ಪುಟಗಳ ತನಕ ಕಾನೂನಿನ ಕೈಗೆ ಸಿಗದೆ, ಯಾರ ಮಾತಿಗೂ ಬಗ್ಗದೆ ಕುಬೇರನಾಗೇ ಮೆರೆಯುತ್ತೇನೆ. ನಿಮಗೆ ನಿಮ್ಮ ಕಾನೂನಿಗೆ ತಾಕತ್ತಿದ್ದರೆ ಸಾಕ್ಷಿ ಸಮೇತ ಬಂಧಿಸಿ. ಇದು ಕಾಡು ರಾಜನೆಂದು ಹೆಸರು ಪಡೆದ ಮುರುಘರಾಜನ ಸವಾಲ್.
ಏ ಮುರುಘರಾಜ್, ಕಾನೂನಿಗೆ ಸವಾಲಾಕುತ್ತಿರುವಿ ಎಲ್ಲ ಮಗನೇ, ಎಚ್ಚರ. ಮೆಚ್ಚಿದೆ. ಆದರೆ ಇದುವರೆಗೆ ನೀನು ಕುಬೇರನಾಗಿ ಮೆರೆದಿರ್ಬೋದು. ಈ ಕಾರ್ತೀಕ ನಿನ್ನ ಕುಚಲನಾಗಿ ಮಾಡಿ ಕಾನೂನೆಂಬ ಗಂಬದ ಹತ್ತಿರ ನಿಲ್ಲಿಸದೆ ಹೋದರೆ ನಾನು ಕಾಕಿ ತೊಟ್ಟ ಗಂಡಸೇ ಅಲ್ಲ, ಚಂಡನೆಂದು ತಿಳಿ. ಇದು ಈ ಕಾಕಿಯ ಸವಾಲು.
ಸವಾಲ ಸವಾಲಾಕಿ ಮಾತಾಡೋದ್ರು ರಿವಾಲ್ವರ್ ತೆಗೆದು ಮಾತನಾಡುವುದೇ ಈ ಮೃಗರಾಜನ ಕೆಲಸ.
ಈ ರಿವಾಲ್ವರ್ ತೆಗೆಷ್ಟರಲ್ಲೇ ನಿನ್ನ ರಿಯಲ್ ಲೈಫ್ ರೀಲ್ ಅಲ್ಲಿ ಸುತ್ತಬೇಕಾಗತ್ತೆ, ಎಚ್ಚರ. ಕೊನೆಯದಾಗಿ ಎಚ್ಚರಿಸುತ್ತಿದ್ದೇನೆ, ನಿನ್ನ ಪಾರ್ಟ್ನರ್ ಶಿವರಾಜನಿಗೂ ಎಚ್ಚರಿಸಿದ್ದೇನೆ. ಬುದ್ಧಿಯಿಂದ ತಪ್ಪು ತಿದ್ದಿಕೊಂಡರೆ ಜೀವನ, ಇಲ್ಲವಾದರೆ ಜೀವನವೇ ಹೊರಟು ಹೋಗಬೇಕಾಗತ್ತೆ, ಹುಷಾರ್. ಯಾಕೆಂದ್ರೆ ಯಾವುದಕ್ಕೆ ಆಗಲಿ ಫಸ್ಟ್ ವಾರ್ನಿಂಗ್ ಕೊಡುವ ಅಭ್ಯಾಸವಿದೆ. ಇದೇ ಫಸ್ಟ್ ಅಂಡ್ ಲಾಸ್ಟ್ ಮಗನೇ, ಹುಷಾರ್.
ನಿಂತ್ಕೊಳ್ಳಿ. ನೋಡಿ, ಇಲ್ಲಿವರೆಗೆ ಮನೆಯವರೆಗೆ ಬಂದಿದ್ದೀರಾ, ಅದಕ್ಕೋಸ್ಕರವಾಗಿ ನಿಮಗೋಸ್ಕರವಾಗಿ ಜ್ಯೂಸನ್ನು ತೆಗೆದುಕೊಂಡು ಬಂದಿದ್ದೇನೆ, ತೆಗೆದುಕೊಳ್ಳಿ.
ನೋ thanks. ಇಲ್ಲಿ ನಿಂತಿದ್ದಾನಲ್ಲ ಇವನು,
ಹಾ, ಇವರು ಬೇರೆ ಅಲ್ಲ, ಇವರು ನಮ್ಮ ಮಾವನೇ.
ಅವನಿಗೆ ಬಾಯಾರಿಕೆ ಆಗಿರ್ಬೋದು. ಒಂದು ಗ್ಲಾಸ್ ಅಲ್ಲ, ಎರಡು ಗ್ಲಾಸಿಗೆ ಕುಡಿಸು.
ನೋಡಿ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಳ್ತಾ ಇದ್ದೀರಾ? ಹೆಣ್ಣಾಗಿದ್ದೆ ನಾನು ಅತಿಥಿ ಸತ್ಕಾರ ಮಾಡೋದು ನನ್ನ ಕೆಲಸ ಅಲ್ವೇ? ನೀವು ಈ ಜ್ಯೂಸನ್ನು ಕುಡಿಲೇಬೇಕು.
ಲೇ ಮುರುಘರಾಜ್, ನಿನ್ನ ಸೊಸೆ ಮುದ್ದಾಗಿದ್ದಾಳೆ. ಇನ್ನಾದರೂ ಈ ಅಲ್ಕಟ್ ದಂಧೆ ನಿಲ್ಲಿಸಿ ಮದುವೆಯಾಗಿ ನೆಮ್ಮದಿಯಿಂದ ಜೀವನ ಮಾಡು.
ಇದ್ರಲ್ಲೇನೋ ಇಬ್ರು ಸೇರಿ ಮಿಕ್ಸ್ ಮಾಡಿದ್ದೀರಾ, ನನ್ನ ತಲೆ ಸುತ್ತಾ ಇದೆ.
ನಿನ್ನ ತಲೆ ಸುತ್ತಬೇಕಂತ ತಾನೇ ಅದರಲ್ಲಿ ಏನ್ ಸೇರಿಸ್ಬೇಕು ಏನ್ ಕೂಡಿಸ್ಬೇಕಂತ ಕೂಡಿಸ್ಕೊಂಡೇ ನಾನು ಈ ರೀತಿ ಮಾಡಿದ್ದು. ಮಾವ, ಹೇಗಾದ್ರೂ ಅವನು ಬಿದ್ಕೊಂಡಿದ್ದಾನೆ, ಒಳಗಡೆ ಹೋಗಿ ಮೊಬೈಲ್ ತೆಗೆದುಕೊಂಡು ಬಂದು ನೀವು ವಿಡಿಯೋ ಮಾಡಿ.
ಬೇಡ ಜ್ವಾಲ, ಆ ನನ್ನ ಮಗನ ಇಲ್ಲೇ ತುಂಡು ತುಂಡಗಾಗಿ ಕತ್ತರಿಸಿ ಹಾಕಿ ಬಿಡುತ್ತೇನೆ.
ಬೇಡ ಮಾವ, ಅವನ ನೀನು ಕತ್ತರಿಸಿ ಹಾಕಿದ್ರೆ ಮುಂದೆ ನಮಗೆ ಕೆಲಸ ಆಗುದಿಲ್ಲ. ಮುಂದೆ ನನ್ನ ರೇಪ್ ಮಾಡಲು ಪ್ರಯತ್ನ ಪಟ್ಟ ಅಂತ ಅವನು ಕೊರಗಿ ಕೊರಗಿ ಸಾಯೋ ಹಾಗೆ ನಾವು ಮಾಡೋಣ.
Correct idea. Hello Shivaraj,
ಇದೇನ ಮೃಗರಾಜ್, ಕಾರ್ತಿಕನಿಗೆ ಏನಾಯ್ತು?
hello Shivaraj, ಗಾಬರಾಗಂಥದ್ದು ಏನಿಲ್ಲ.
ಗಾಬರಿ ಆಗುವಂಥದ್ದು ಏನಿಲ್ಲ, ಅರ್ಧ ಗಂಟೆಯಲ್ಲಿ ಮತ್ತೆ ನಮ್ಮ ವಶಕ್ಕೆ ಬರ್ತಾನೆ.
ಮೃಗರಾಜ್, ಇವಳು
ನಾನು ಪರಿಚಯ ಮಾಡೋದ ಮರ್ತಿದ್ನೆ ಪಾರ್ಟ್ನರ್. ಇವಳು ನನ್ನವಳು. ಮೊದಲು ಹೇಳ್ತಿದ್ದನಲ್ಲ ನಾನೊಬ್ಬಳನ್ನು ಸಾಕಿ ಬೆಳೆಸುತ್ತಿದ್ದೇನೆ ಅಂತ, ಅವಳೇ ಇವಳು. ಹೆಸರು ಜ್ವಾಲಾ ಅಂತ. ನಾನು ಮುಂದಿನ ವಾರ ಮದುವೆ ಮಾಡಿಕೊಳ್ಳಬೇಕಂತ ತೀರ್ಮಾನ ಮಾಡಿಕೊಂಡಿದ್ದೇನೆ. ಜ್ವಾಲಾ ಅಂದಾಗ ಇವನು ನನ್ನ ಪಾರ್ಟ್ನರ್, ಹೆಸರು ಶಿವರಾಜ್ ಅಂತ.
ಆಗ್ಲೇ ಇವ್ರು ನನಗೆ ಪರಿಚಯ ಇದ್ದಾರೆ ಮಾವ.
ಮೃಗರಾಜ್, ನೀನು ಇವಳನ್ನು ಅರಗಿಣಿಯಂತೆ ಸಾಕಿದೀಯ, ಆದರೆ ಇವಳು
ಆ ವಿಶ್ವನ ಜೊತೆ ಪ್ರೇಮದ ಆಟದಲ್ಲಿ ಇದ್ದಾಳಂತ ತಾನೇ?
ಹೌದು.
ಅದು ಈ ಮೃಗರಾಜ ಎಣದ ಬಲೆ. ಆ ಬಲೆಯಲ್ಲಿ ವಿಶ್ವ ಸಿಕ್ಕಿಕೊಳ್ಳಬೇಕು ಹೊರತು ನನ್ನ ಅರಗಿಣಿ ಸಿಲಕಲಾರಳು.
ಅದರ ಆಲೋಚನೆ ಬಿಡು ಶಿವರಾಜ್. ದಿನಕ್ಕೆ ಹತ್ತತ್ತು ಬಾರಿ ಫೋನ್ ಮಾಡ್ತಿದ್ದಾನೆ ಆ ಬಾಂಬೆ ಪಾರ್ಟಿ.
ಏನು ಮಾಡೋದು ಮೃಗರಾಜ್? ಅವನ ಕೊಟ್ಟ ಹತ್ತು ಲಕ್ಷ ಅಡ್ವಾನ್ಸ್ ಕೆಲಸ ಮಾಡಲಿಕ್ಕೆ ಖಾಲಿಯಾಗಿದೆ. ಇನ್ನೇನು ನಿಧಿ ಸಿಕ್ಕಿ ಬಿಡುತ್ತಂದುಕೊಳ್ಳಲ್ಲಿ ಈ ಕಾರ್ತಿಕ ಬಂದು ನಮ್ಮ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾನೆ.
ಕರೆಕ್ಟ್ ಶಿವರಾಜ್, ಇತ್ತೀಚೆಗೆ ನಿಮ್ಮಣ್ಣನ ಮನೆತನವೇ ತುಂಬಾ ತೊಂದರೆ ಕೊಡ್ತಿದೆ. ನಿನ್ನನ್ನು ಹೇಗಾದರೂ ಮಾಡಿ ದೇವಸ್ಥಾನದ ಧರ್ಮದರ್ಶಿಯಾಗಿ ಮಾಡಿನಂದರೆ ಆ ಕೆಲಸ ಕೂಡ ಆಗಲಿಲ್ಲ. ನನ್ನ ಬಲಗೈ ಬಂಟರನ್ನು ಸ್ವಾದ್ರಳಿ ಕಾರ್ತಿಕ್ ಸೂಟ್ ಮಾಡಿ ಹಾಕಿದ. ಮುಂದೆ ಹೀಗೆ ಆದ್ರೆ ಹೇಗೆ ಶಿವರಾಜ್?
ಇದ
ನಮ್ಮ ಕೋಟಿಗಟ್ಟಲೆ ಬಿಸಿನೆಸ್ ಡಲ್ ಆಗದಲ್ವೇ?
ಇದಕ್ಕೆಲ್ಲ ಉಪಾಯ ಹುಡುಕಿದ್ದೇನೆ ಮೃಗರಾಜ್. ಇಷ್ಟಕ್ಕೆಲ್ಲ ಕಾರಣ ಆಗಿರುವ ಆ ಶ್ರೀರಾಮಚಂದ್ರನ ಮನೆತನಕ್ಕೆ ಶನಿಯಾಗಿ ಕಾಡಿಸಬೇಕು. ಇದಕ್ಕೆ ನಿನ್ನ ಸಹಕಾರ ಅತ್ಯಗತ್ಯ.
ಶಿವರಾಜ್, ನಮ್ಮ ಕೆಲಸಕ್ಕೆ ಕಂಟಕಾಗಿರೋ ಅವರನ್ನು ಮುಗಿಸಿ ಬಿಡೋಣವೇ?
ಮುಗಿಸಿ ಹಾಕಿ ಅಪವಾದವರೇ ನಮಗೆ ಬೇಡ. ನೀನು ಆ ಶ್ರೀರಾಮಚಂದ್ರನ ಹೆಂಡತಿ ಸೀತಾಳನ್ನು ಮಾನಭಂಗ ಮಾಡಿ ಮುಗಿಸಿಬಿಡು. ನಾನು ಆ ಶುಭಚಂದ್ರನ ಹೆಂಡತಿಯೊಂದಿಗೆ ಹೊಸ ಆಟ ಹೂಡಿ ಅವನನ್ನು ಹುಚ್ಚನಾಗಿ ಮಾಡುತ್ತೇನೆ. ಹೇಗಿದೆ ನನ್ನ ಮಾಸ್ಟರ್ ಪ್ಲಾನ್?
ನಿನ್ನ ಪ್ಲಾನು ಸಕ್ಸಸ್ ಆಗುತ್ತಿದ್ದಂತೆ ಆ ದ್ವಾರ ನನ್ನ ದ್ವಾರಳ ಸಹಾಯದಿಂದ ಆ ವಿಶ್ವನನ್ನು ಬೀದಿ ಪಾಲು ಮಾಡಿ ಆ ಕಾರ್ತಿಕನನ್ನು ಅವರ ಉಚ್ಚಾರ ಮಾಡಿದರೆ ಅವರ ಮನೆತನವೇ ಕ್ಲೋಸ್.
ಆದರೂ ಆ ಶ್ರೀರಾಮಚಂದ್ರನಿಗೆ ಬಲವಿದೆ. ಆದಷ್ಟು ಜಾಗರೂಕತೆಯಿಂದ ನಾವು ಆಟ ಆಡಬೇಕು ಮೃಗರಾಜ್.
ಅದರ ಆಲೋಚನೆ ಬಿಡು ಶಿವರಾಜ್. ಕೈಯಲ್ಲಿ ಯಾಚುಡಿಗಿಂತಲೂ ಚುರುಕಾಗಿರುವ ಜ್ವಾಲ ಇರುವಾಗ ನಮ್ಮ ಯಾವ ಕೆಲಸಗಳಿಗೆ ಅಡ್ಡಿಯಾಗಲಾರದು. ಈಗ ತಾನೇ ತಮಗೇರಿಯಾದಂತೆ ನಮ್ಮ ಬಲಿಯಲ್ಲಿ ಸಿಕ್ಕಿಕೊಂಡಿರುವ ಕಾರ್ತಿಕ್, ಮುಂದೊಂದು ದಿನ ನಮ್ಮ ಬಲಿಯಲ್ಲಿ ಸಿಕ್ಕಿಕೊಂಡಿರುವ ಕಾರ್ತಿಕ್ ಮುಂದೊಂದು ದಿನ ನಮ್ಮ ಪಾದದಡಿಯಲ್ಲಿ ಬಂದು ಬಿದ್ದೇ ಬೀಳುತ್ತಾನೆ.
ಹೌದು, ಆ ಶುಭಚಂದ್ರ ತನ್ನ ಹೆಂಡತಿಯನ್ನು ಕರೆದುಕೊಂಡು ಬರಲು ಊರಿಗೆ ಹೋಗಿದ್ದಾರೆ. ಆ ಶ್ರೀರಾಮಚಂದ್ರ ತೋಟದಲ್ಲಿ ಮಲ್ಲಿಗೆ ಬಳಿ ತುಳಿತಿದ್ದಾರೆ. ನೀನು ಅಲ್ಲಿಗೆ ಹೋಗಿ ದೇವಸ್ಥಾನದ ಆಭರಣಗಳನ್ನು ದೋಚಿಕೊಂಡು ಬರಬೇಕು. ಅದಕ್ಕಿಂತ ಮುಂಚೆ ಆ ಶೀತಳ ಕಥೆ ಮುಗಿಸಬೇಕು.
Yes, good idea. ತಡ ಮಾಡಿದರೆ ಕೆಲಸ ಕೆಡ್ತಿದೆ. ಜ್ವಾಲ, ನಾನು ಅರ್ಜೆಂಟಾಗಿ ಕೆಲಸದ ಮೇಲೆ ಹೋಗಿ ಬರ್ತಿದ್ದೇನೆ. ನನ್ನ ಪಾರ್ಟ್ನರ್ಗೆ ಅತಿಥಿ ಸತ್ಕಾರ ಮಾಡಿ ಕಳಿಸಿಕೊಡು. ಬಾಯ್.
ಹೇಳಿ, ನಿಮಗೆ ಯಾವ ರೀತಿ ನಾನು ಅತಿಥಿ ಸತ್ಕಾರ ಮಾಡಬೇಕು ಅಂತ? ಯಾಕೆಂದ್ರೆ ಅವರು ನನ್ನ ಪಾರ್ಟ್ನರ್ ಅಂತ ಹೇಳಿದಾರ ಅಂದ್ಮೇಲೆ ನಾನು ನಿಮ್ಗೆ ಸತ್ಕಾರ ಮಾಡ್ಲೇಬೇಕಲ್ಲ. ಯಾವ ರೀತಿ ಮಾಡ್ಬೇಕು?
ಯಾಕೆ ಜ್ವಾಲ, ಯಾಕೆ ಜ್ವಾಲ, ನಿನ್ನಿಂದ ನಾನು ಯಾವ ಸಾತ್ಕಾರ ಬಯಸುತ್ತಿರುವೆ ಎನ್ನುವುದು ಗೊತ್ತಿರವೇ ನಿನಗೆ?
ನೋಡಿ, ನಾನು ನಿಮ್ಮ ಪಾರ್ಟ್ನರ್ ಮಡದಿ ಆಗ್ತಿದ್ದೀನಿ ಅಂದಾಗ ನೀವು ನನ್ನ ಬಯಸೋದು ತಪ್ಪಲ್ವಾ?
ಪಾರ್ಟ್ನರ್ ಅಪ್ಪಣೆ ಕೊಟ್ಟಾಕ್ಷಣ ನೀನು ಸೆರಗು ಸೊರಸೋದು ತಪ್ಪಲ್ಲವೇ?
ನೋಡಿ, ಮುಂದೆ ಅವರು ನನಗೆ ಗಂಡನಾಗೋರು ಅಂದ್ಮೇಲೆ ಹೆಂಡತಿಯಾದವಳ ಗಂಡನ ಮಾತನ್ನು ಪಾಲಿಸ್ಲೇಬೇಕಲ್ಲ.
ಗಂಡನಿಗೆ ಪಾರ್ಟ್ನರ್ ಆದವನು ಹೆಂಡತಿಗೆ ಪಾರ್ಟ್ನರ್ ಆಗಬೇಕೆನ್ನುವುದು ನನ್ನ ಅಪೇಕ್ಷೆ.
ಒಟ್ಟಾರೆ ನೀವು ಮಾತಾಡೋ ರೀತಿ ನೋಡಿದ್ರೆ ನನ್ನ ಬಿಡಲಾರಿ ಅನ್ನೋಂಗ್ ಆಗ್ತಾ ಇದೆ ಅಲ್ವೇ?
ಮಾತಿಗಿಂತ ಕೃತಿ ಲೇಸಲ್ಲವೇ? ನಿನ್ನನ್ನು ಬಿಗಿದಪ್ಪಲು ನನ್ನ ಮನ ಆಸಕ್ತಿದೆ. Come on darling, come on.
ಜೊತೆ ಮಾಡಿದ ಈ ಎಲ್ಲಲೂ, ಜೊತೆ ಮಾಡಿದ ಈ ಎಲ್ಲಲೂ.
ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ, ನೀ ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ.